ಮಹಾಶಿವರಾತ್ರಿಯ ಎಲ್ಲರಿಗೂ ಶುಭಾಶಯಗಳು. ಪಂಚವಟಿ ಯೋಗ ಕೇಂದ್ರದಲ್ಲಿ ಅದ್ಧೂರಿಯಾಗಿ ಹನ್ನೆರಡನೇ ವರ್ಷದ ಈ ಮಹಾಶಿವರಾತ್ರಿ ಅದ್ಧೂರಿಯಾಗಿ ನಡೀತಾ ಇದೆ.
ಪ್ರತಿ ರೈತರು ಸ್ವಂತ ಹೂವು ದಾನ ಮಾಡ್ತಾವ್ರೆ. ಹನ್ನೆರಡು ವರ್ಷದಿಂದನೂ ರೈತರೇ ಇಲ್ಲಿ ಹೂವು ಕೊಟ್ಟು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ರೈತರಿಗೆ ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಸಮೃದ್ಧಿಯಾಗಿರಲಿ ಅಂತ ನಾವು ಕೇಳ್ಕೊತಾ ಇದ್ದೀರಿ. ಜೈ ಜವಾನ್, ಜೈ ಕಿಸಾನ್.
ಇಲ್ಲಿ ವಿಶೇಷ ಏನಪ್ಪ ಅಂದರೆ ಪಂಚವಟಿಯಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಇಲ್ಲಿ ಅಭಿಷೇಕ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಪಂಚವಟಿಯಲ್ಲಿ ಎಲ್ಲ ಭಕ್ತಾದಿಗಳಿಗೂ ಭೇದ ಭಾವ ಬಿಟ್ಟು, ಜಾತಿ ಮತ ಬಿಟ್ಟು ಎಲ್ರಿಗೂ ಇಲ್ಲಿ ಅಭಿಷೇಕ ಮಾಡುವಂಥ ಅವಕಾಶ ಪ್ರತಿ ವರ್ಷವೂ ನಾವು ಕೊಡ್ತೀವಿ. ಯಾವುದೇ ರೀತಿ ತಾರತಮ್ಯ ಇಲ್ಲ, ದೊಡ್ಡವರು ಚಿಕ್ಕವರು ಅನ್ನೋದಕ್ಕೆ ದೇವರ ಮುಂದೆ ಎಲ್ಲರೂ ಸಮಾನ ಅನ್ನೋ ರೀತಿಯಲ್ಲಿ ನಾವಿಲ್ಲಿ ಕಾರ್ಯಕ್ರಮ ನಡೆಸ್ತೀವಿ.
ಇದೇ ರೀತಿ ನಮ್ಮ ದಾರ ಧಾರ್ಮಿಕ ಕಾರ್ಯಕ್ರಮಗಳು ಸದಾ ನಡೀತಾ ಇರಬೇಕು. ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು ಮತ್ತು ನಮ್ಮ ದೇಶಕ್ಕೆ ಒಳ್ಳೆಯದಾದರೆ ನಮ್ಗೆ ಒಳ್ಳೆಯದಾಗುತ್ತೆ.
ಮರಸೂರು ಗೇಟ್ ಬಳಿಯ ಪಂಚವಟಿ ಆಶ್ರಮದಲ್ಲಿ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಹನ್ನೆರಡನೇ ವರ್ಷದ ಮಹಾಶಿವರಾತ್ರಿ ಹಬ್ಬ. ಇನ್ನು ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶ್ರೀ ಓಂಕಾರೇಶ್ವರ ಮೂರ್ತಿಗೆ ವಿಶೇಷ ಅಲಂಕಾರ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ವಿಶೇಷವಾಗಿ ಪಂಚವಟಿ ಆಶ್ರಮದಲ್ಲಿ ಯಾವುದೇ ಜಾತಿ ಭೇದವೆನ್ನದೆ ಭಕ್ತರೆಲ್ಲರೂ ಸರತಿ ಸಾಲಿನಲ್ಲಿ ನಿಂತು ಸಾಮೂಹಿಕವಾಗಿ ಶಿವಲಿಂಗಕ್ಕೆ ಶಂಖದಿಂದ ಹಾಲಿನ ಅಭಿಷೇಕದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಹಬ್ಬದ ವಿಶೇಷವಾಗಿ ಬೆಳಗ್ಗಿನಿಂದ ಸಾವಿರಾರು ಭಕ್ತಾದಿಗಳು ದೇವರಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಸಲ್ಲಿಸಿದರು. ಬೆಳಗ್ಗೆಯಿಂದ ನಿರಂತರವಾಗಿ ಅನ್ನದಾಸೋಹ ಪ್ರಸಾದ ವಿನಿಯೋಗ ಆಯೋಜಿಸಲಾಗಿದೆ. ಹನ್ನೆರಡನೇ ವರ್ಷದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಂಚವಟಿ ಆಶ್ರಮದಲ್ಲಿ ವಿಶ್ವ ನೋಟಗಳ ಪ್ರದರ್ಶನ ಮತ್ತು ಹಿಮಾಲಯದ ಸಾಧುಗಳ ಪರಿಚಯ, ಜೆಆರ್ ಗ್ರೀನ್ ಮಹಿಳೆಯರಿಂದ ಲಲಿತ ಸಹಸ್ರನಾಮ ಪಾರಾಯಣ, ಮರಸೂರು ಗ್ರಾಮದ ಮಹಿಳೆಯರಿಂದ ಕೋಲಾಟ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಭಸ್ಮಾಸುರ ಮೋಹಿನಿ ಎಂಬ ಕನ್ನಡ ಯಕ್ಷಗಾನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಭಸ್ಮಾಸುರ ಮೋಹಿನಿ ಎಂಬ ಕನ್ನಡ ಯಕ್ಷಗಾನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಪಂಚವಟಿ ಆಶ್ರಮದ ಭಗಿನಿ Vanitha Chikkahagade, K Anand, engineer C Anand, Radhakrishna, Narayanagowda, Mahadesh, Yallappa, Chandrappa, Prasad, Manjunath, granite Chandramouli ಮತ್ತು ಪಂಚವಟಿ ಯೋಗ ಕೇಂದ್ರದ ಸ್ನೇಹಿತರು, ಸಹಸ್ರಾರು ಭಕ್ತಾದಿಗಳು ಭಾಗವಹಿಸಿದ್ದರು.
ಗಿರಿಜಾತನಯ ಯೋಗೀಶ ಭೋಗೀಶ ಕಮನೀಯ ಹೃದಯ ಪರವ ಮುಗಿವೆವು ಶ್ರೀ ಗಜಮುಖ ದೇವ ದೇವ ಗಣನಾಥ ನಮಿವೆವು ನಿನಗೆ ಶ್ರೀ ಸರಸಿಜ ಭವ ಜಗದೀಶ ಕರುಣಾಳೋ ಕರುಣದಿ ಕಾಯೋ ಶ್ರೀ ಗಜವದನನೆ ಶ್ರೀ ಗಜಮುಖ ದೇವ ದೇವ ಗಣನಾಥ ನಮಿವೆವು ನಿನಗೆ ಶ್ರೀ. ಗಣಪನೆ ಭುಜಗಭೂಷಣ ಗಜಮುಖ ಗಣಪನೆ ಭುಜಗಭೂಷಣ ಗಜಮುಖ ದೇವ ದೇವ ಗಣನಾಥ ನಮಿವೆವು ನಿನಗೆ ಶ್ರೀ, ನಮಿವೆವು ನಿನಗೆ ಶ್ರೀ. ಶಿವ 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 ಸಾಯಿ ಶಿವ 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 ಸಾಯಿ ಬೋಲ ಭಂಡಾರಿ ದೀನದಯಾಳ ಬ್ರಹ್ಮಾನಂದ ಪ್ರೇಮಾನಂದ ಸಾಯಿ ಬಾಬಾ ಬೋಲ ಭಂಡಾರಿ ಬಾಬಾ ಶಿವ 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 ಸಾಯಿ ಬಾಬಾ ಬೋಲ ಭಂಡಾರಿ ಬಾಬಾ ಶಿವ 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 ಸಾಯಿ ಬಾಬಾ. ದಿಕ್ಕಿದೆ ಶಿರ ಶ್ರೀಪತಿಯ ದಿವ್ಯ ಮಾಧವ ಇಗೋ ನೋಡೆ ರಂಗನಾಥನ ಪುಟ್ಟ ಪಾದವ, ಇಗೋ ನೋಡೆ ರಂಗನಾಥನ ಪುಟ್ಟ ಪಾದವ. ಚಕ್ರಪದ ಪದ್ಮಾಂಕಿತ ಪಾದವ, ಶಂಖ ಚಕ್ರ ಗದಾ ಪದ್ಮಾಂಕಿತ ಪಾದವ, ಪಾದವ ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ, ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ. ಇಗೋ ನೋಡೆ ಅಗೋ ನೋಡೆ ಇಗೋ ನೋಡೆ ರಂಗನಾಥನ ಪುಟ್ಟ ಪಾದವ, ಇಗೋ ನೋಡೆ ರಂಗನಾಥನ ಪುಟ್ಟ ಪಾದವ. ಪ್ರಳಯ ಮಾಡಿದ ಉದನ ಪಾದವ, ಜಗಡ ಸುರರ ಹೊಂದ ಪಾದ.
ಮಹಾಶಿವರಾತ್ರಿಯ ಎಲ್ಲರಿಗೂ ಶುಭಾಶಯಗಳು. ಪಂಚವಟಿ ಯೋಗ ಕೇಂದ್ರದಲ್ಲಿ ಅದ್ಧೂರಿಯಾಗಿ ಹನ್ನೆರಡನೇ ವರ್ಷದ ಈ ಮಹಾಶಿವರಾತ್ರಿ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣಕರ್ತರು ಎಲ್ಲ ರೈತರಾಗ್ಬೋದು, ಆಮೇಲೆ ಭಕ್ತಾದಿಗಳಾಗ್ಬೋದು, ನಮ್ಮ ಸ್ನೇಹಿತರಾಗ್ಬೋದು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಪಂಚವಟಿಯಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಇಲ್ಲಿ ಅಭಿಷೇಕ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಪಂಚವಟಿಯಲ್ಲಿ ಎಲ್ಲ ಭಕ್ತಾದಿಗಳಿಗೂ ಭೇದ ಭಾವ ಬಿಟ್ಟು, ಜಾತಿ ಮತ ಬಿಟ್ಟು ಎಲ್ರಿಗೂ ಇಲ್ಲಿ ಅಭಿಷೇಕ ಮಾಡುವಂಥ ಅವಕಾಶ ಪ್ರತಿ ವರ್ಷವೂ ನಾವು ಕೊಡ್ತೀವಿ. ಯಾವುದೇ ರೀತಿ ತಾರತಮ್ಯ ಇಲ್ಲ, ದೊಡ್ಡವರು ಚಿಕ್ಕವರು ಅನ್ನೋದಕ್ಕೆ ದೇವರ ಮುಂದೆ ಎಲ್ಲರೂ ಸಮಾನ ಅನ್ನೋ ರೀತಿಯಲ್ಲಿ ನಾವಿಲ್ಲಿ ಕಾರ್ಯಕ್ರಮ ನಡೆಸ್ತೀವಿ. ಬೆಳಗ್ಗೆಯಿಂದ ರುದ್ರಾಭಿಷೇಕ ತುಂಬ ಕಾರ್ಯಕ್ರಮಗಳೆಲ್ಲ ನಡೀತಿದೆ. ಆಮೇಲೆ ಅನ್ನದಾಸೋಹ ಎಲ್ಲ ಆಗಿದೆ. ಈಗ ಇದು ಯಾವುದು ಯಕ್ಷಗಾನ ನಡೀತಾ ಇದೆ. ಸುರಾನ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಲಲಿತಾ ಸಹಸ್ರನಾಮ ಎಲ್ಲ ಆಗಿದೆ. ಇದೇ ರೀತಿ ಪ್ರತಿ ವರ್ಷವೂ ನಾವು ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಸೇರಿ ನಾವು ಅದ್ಧೂರಿಯಾಗಿ ನಡ್ಸ್ಕೊಂಬರ್ತಾ ಇದ್ದೀವಿ. ಮುಂದೇನು ಎಲ್ರಿಗೂ ಶಕ್ತಿ ಕೊಡಲಿ ದೇವರು ನಡೆಸೋದಕ್ಕೆ. ಹಾಗೇನೆ ನಮಗೆ ರೈತರು ತುಂಬ ಹೂಗಳೆಲ್ಲ ಕೊಟ್ಟು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ತುಂಬ ಒಳ್ಳೇದು ಮಾಡಲಿ ದೇವರು ಅಂತ ಹೇಳ್ಬಿಟ್ಟು ಮಹಾಶಿವರಾತ್ರಿ ಹಬ್ಬದ ಎಲ್ರಿಗೂ ಶುಭಾಶಯ. ಎಲ್ರಿಗೂ ಇಡೀ ದೇಶಕ್ಕೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಈ ಇವತ್ತಿನ ಕಾರ್ಯಕ್ರಮ ಪಂಚವಟಿ ಯೋಗ ಕೇಂದ್ರ ಓಂಕಾರೇಶ್ವರ ದೇವಾಲಯದಲ್ಲಿ ಇವತ್ತು ಅಭಿಷೇಕ ಮತ್ತು ಅಲಂಕಾರ ಏರ್ಪಡಿಸಲಾಗಿದೆ. ಈ ಪಂಚವಟಿ ಯೋಗ ಕೇಂದ್ರ ಸಮಿತಿಯಿಂದ ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಮತ್ತು ಇದೇ ರೀತಿ ನಮ್ಮ ದಾರ ಧಾರ್ಮಿಕ ಕಾರ್ಯಕ್ರಮಗಳು ಸದಾ ನಡೀತಾ ಇರಬೇಕು. ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು. ಮತ್ತು ನಮ್ಮ ದೇಶಕ್ಕೆ ಒಳ್ಳೇದಾದರೆ ನಮ್ಗೆ ಒಳ್ಳೇದಾಗುತ್ತೆ, ನಮ್ಮ ದೇಶ ಉಳಿದ್ರೆ ನಾವು ಉಳಿತೀವಿ. ಹಾಗಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು. ಹಾಗೂ ಇಲ್ಲಿ ಮರಸೂರು ಗೇಟು ಪಂಚವಟಿ ಯೋಗ ಕೇಂದ್ರ ಓಂಕಾರೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ, ಹೂವಿನ ಅಲಂಕಾರ ಹಾಗೂ ಕ್ಷೀರಾಭಿಷೇಕ ಹಾಗೂ ರುದ್ರಾಭಿಷೇಕ ಎಲ್ಲ ನಡೀತಾ ಇದೆ. ಆಮೇಲೆ ಮೊದಲನೇದಾಗಿ ಇಲ್ಲಿ ವಿಶೇಷ ಏನಂದರೆ ಪ್ರತಿ ರೈತರು ಸ್ವಂತ ಹೂವು ದಾನ ಮಾಡ್ತಾವ್ರೆ. ಹನ್ನೆರಡು ವರ್ಷದಿಂದನೂ ರೈತರೇ ಇಲ್ಲಿ ಹೂವು ಕೊಟ್ಟು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ರೈತರಿಗೆ ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಸಮೃದ್ಧಿಯಾಗಿರಲಿ ಅಂತ ನಾವು ಕೇಳ್ಕೊತಾ ಇದ್ದೀರಿ. ಹಾಗೆ ಇಲ್ಲಿ ಸಾಯಂಕಾಲ ಯಕ್ಷಗಾನ ಹಾಗೂ ಸುರಾನ ಸ್ಕೂಲಿಂದ ಮಕ್ಕಳಿಂದ ನೃತ್ಯ ಹಾಗೂ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ಅದ್ಭುತ ಏನಂದರೆ ಇಲ್ಲಿ ಓಂಕಾರೇಶ್ವರನಿಗೆ ಬಂದು ನಾವು ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಏನೇ ಕಷ್ಟ ಇದ್ರೇನು ಇಲ್ಲಿ ನಮ್ಮ ಓಂಕಾರೇಶ್ವರನಿಗೆ ಪೂಜೆ ಮಾಡಿದ್ರೆ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತಾ ಇದೆ. ಅದರಿಂದ ಎಲ್ಲ ಭಕ್ತರು ಬಂದು ನಮ್ಮ ಓಂಕಾರೇಶ್ವರನಿಗೆ ಹಾಗೂ ಹೆಚ್ಚೆಚ್ಚು ಜನಸಂಖ್ಯೆ ಇಲ್ಲಿ ಸಾವಿರಾರು ಜನ ಸೇರಿ ಇವತ್ತು ಇದು ಮಾಡ್ತಾ ಇದ್ದಾರೆ. ಸಂತೋಷ. ಎಲ್ಲರಿಗೂ ಮಳೆ ಬೆಳೆ ಚೆನ್ನಾಗಾಗಲಿ, ನಮ್ಮ ರೈತರು ಸಮೃದ್ಧಿ ಆಗಲಿ. ಜೈ ಜವಾನ್, ಜೈ ಕಿಸಾನ್.
ಮಹಾಶಿವರಾ ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು. ಇಲ್ಲಿ ಹನ್ನೆರಡು ವರ್ಷದಿಂದ ನಾವು ಸತತ ಎಲ್ಲ ಒಂದು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹನ್ನೆರಡು ವರ್ಷದಿಂದ ಸತತ ಮಾ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮರಸೂರು ಪಂಚವಟಿ, ಮರಸೂರು ಗೇಟಲ್ಲಿ ಪಂಚವಟಿ ಯೋಗ ಕೇಂದ್ರದಲ್ಲಿ ಒಂದು ಓಂಕಾರೇಶ್ವರ ಒಂದು ಶಿವನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಡೆಸ್ತಾ ಇದ್ದೀವಿ. ಆಮೇಲೆ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ನಮಗೆ ಹನ್ನೆರಡು ವರ್ಷದಿಂದ ರೈತರು ಅವರೇ ವಾಲಂಟಿಯರ್ ಬಂದು ನಾವು ಹೂವು ಕೊಡ್ತೀವಿ ಅಂತ ತುಂಬ ಆಸಕ್ತಿಯಿಂದ ಹೂವು ಕೊಡ್ತಾಯಿದ್ದಾರೆ. ಅವರು ಬೆಳೆದಂಥ ಬೆಳೆ ಇನ್ನು ಮುಂದೆ ಅವ್ರಿಗೆ ರೇಟ್ಗಳೆಲ್ಲ ಚೆನ್ನಾಗಿ ಬಂದು ಅವರೂ ಬೆಳೀಲಿ, ನಮಗೆ ಇನ್ನು ಮುಂದೆ ಯಾವಾಗೂ ಇದೇ ಥರ ಪ್ರೀತಿ ಪ್ರೀತಿಯಿಂದ ನೋಡ್ತೀವಿ, ಪ್ರೀತಿಯಿಂದ ಕೊಡಲಿ ಅಂತ ಬಯಸ್ತೇನೆ. ಜೈ ಹಿಂದ್.
ಈಶ್ವರನಿಗೆ ನಮಸ್ಕಾರ. ಮತ್ತು ಈ ಸ್ಥಳದಲ್ಲಿರೋಂಥ ಈ ಸ್ಥಳದಲ್ಲಿರೋ ಈಶ್ವರನ ದೇವಸ್ಥಾನಕ್ಕೆ ಯಾರೇ ಭಕ್ತಾದಿಗಳು ಬಂದು ಏನೇ ಬೇಡ್ಕೊಂಡ್ರು ಇಲ್ಲಿ ನಾವು ಬೇಡ್ಕೊಂಡು ಈಡೇರುತ್ತೆ ಅನ್ನೋದು ನಮ್ಮ ನಂಬಿಕೆ. ಬರ್ತಾರಂಥ ಭಕ್ತಾದಿಗಳಿಗೆಲ್ಲರಿಗೂ ಇದೇ ಥರ ಬರಬೇಕು. ನಮ್ಮ ಸ್ಥಳದಲ್ಲಿ ನಮ್ಮ ದೇವ್ರ ಬಗ್ಗೆನೇ ನಾವು ಪ್ರಚಾರ ಮಾಡ್ತಿರೋದು. ಯಾಕಂದರೆ ನಾವು ಏನು ಅಂದ್ಕೊಂಡಿದ್ದೀರೋ ಇದು ನನ್ನ ಪರ್ಸ್ನಲ್ಲು. ನಾನು ಬಂದು ಇಲ್ಲಿ ಮೂರು ತಿಂಗಳಾಯಿತು. ನಾನು ಏನು ಅಂದ್ಕೊಂಡಿದ್ನೋ ಅದು ಹಂಡ್ರೆಡ್ ಪರ್ಸೆಂಟ್ ನಡೆದಿದೆ. ಯಾಕಂದರೆ ನಮ್ಮ ಫ್ಯಾಮ್ಲಿನಲ್ಲಾಗಲಿ, ಮಕ್ಳಿಗೆ ಆರೋಗ್ಯ ಆಗಲಿ, ಆ ಸಮಸ್ಯೆ ಎಲ್ಲನೂ ಇಲ್ಲಿ ಚೆನ್ನಾಗಾಗಿದೆ. ಈಶ್ವರನಿಗೆ ನಮಸ್ಕಾರ, ಓಂಕಾರೇಶ್ವರನಿಗೆ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದ ಅನ್ನದಾನ ನಡೀತಾ ಇದೆ, ಅಭಿಷೇಕ ನಡೀತಾ ಇದೆ. ಬೆಳಗ್ಗೆ ಎಂಟರಿಂದ ಹಿಡಿದು ಇಲ್ಲಿವರೆಗೂ ಹಾಲಾಭಿಷೇಕ ನಡೀತಾನೇ ಇದೆ. ಪ್ರತಿ ಬರುವಂಥ ಭಕ್ತಾದಿಗಳಿಗೂ ಕಮಿಟಿ ಕಡೆಯಿಂದನೇ ಹಾಲು ಅಭಿಷೇಕಕ್ಕೆ ಏರ್ಪಾಟು ಮಾಡಿದ್ದಾರೆ. ಮತ್ತು ಸುಮಾರು ಒಂದು ಐದು ಸಾವಿರ ಜನ ಬಂದಿದ್ದಾರೆ. ಅಷ್ಟು ಜನಕ್ಕೂ ಅನ್ನದಾನ ನಡೀತಾ ಇದೆ ಇಲ್ಲಿ. ಹಂಗಾಗಿ ತುಂಬಾ ಖುಷಿ ಆಗ್ತಿದೆ ನಮ್ಗೆ ಇದ್ರಲ್ಲಿ ಪಾಲ್ಗೊಳ್ಳಿರೋ. ಹಾಂ, ಮತ್ತು ಯಕ್ಷಗಾನ ನಡೀತಾ ಇದೆ, ಮಕ್ಕಳದು ಸಂಗೀತ, ಮತ್ತು ಅದು ಪ್ರವಚನಗಳು, ಕೋಲಾಟ, ಇದೆಲ್ಲನೂ ಈ ಸ ಈ ಸಂಘದ ಕಡೆಯಿಂದ ನಡೆಸ್ತಾ ಇದ್ದೀವಿ. ದೀಪಗಳಂದರೆ ನಮ್ಮ ನಂಬಿಕೆ ಇದು. ತುಪ್ಪದ ದೀಪ ಹಚ್ಚೋದ್ರಿಂದ ನಮ್ಮದು ಯಾವ ಥರ ನಮ್ಮ ಫ್ಯಾಮ್ಲಿನಲ್ಲಿ ಇವಾಗ ನಾನು ಬೇಡ್ಕೊಂಡಿರ್ತೀನಿ ತುಪ್ಪದ ದೀಪ ನನ್ನ ಮಕ್ಳ ಕೈನಾಗ ಹಚ್ತೀನಿ ಅಂತ, ಅದು ನಡೆದಿರುತ್ತೆ, ಈಡೇರಿರುತ್ತೆ. ಹಂಗಾಗಿ ನಾವು ಈ ದೀಪ ಉತ್ಸವನ ಇಲ್ಲಿ ಮಾಡ್ತಾ ಇದ್ದೀವಿ. ಶಿವನ ಆಲಯ ಮುಂದೆ ರುದ್ರಾಕ್ಷಿ ಮರ ಇರೋದು ವಿಶೇಷವಾಗಿ ಈ ಸ್ಥಳದಲ್ಲಿ ಎಲ್ಲೂ ನಾನು ನೋಡಲಿಲ್ಲ. ಶಿವನ ಆಲಯದ ಆಪೋಸಿಟಲ್ಲಿ ರುದ್ರಾಕ್ಷಿ ಮರ ಇರೋದು ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇರೋದು. ಹೌದು, ಆ ಆ ಸ್ಥಳದಲ್ಲಿ ಏನೇ ಬಂದು ನಾವು ನಿಂತ್ಕೊಂಡು ಬೇಡ್ಕೊಂಡ್ರು ಅದು ಈಡೇರುತ್ತೆ ಅನ್ನೋದು ನಮ್ಮ ನಂಬಿಕೆ ಮತ್ತು ಈ ಸ್ಥಳದ ನಂಬಿಕೆ. ಶಿವಾಲಯಕ್ಕೆ ಕಮಿಟಿಯವ್ರಿಗೆಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.